ಹೇಳಿ ಸರ್.
ಸರ್ ನಮಸ್ಕಾರ. ನಾವು ಸೂಪರ್ ಗ್ರೇಡ್ ಗುತ್ತಿಗೆದಾರರ ಸಂಘದಿಂದ ಬಂದಿದ್ದೀವಿ. ಬೆಂಗಳೂರು, ಕೋಲಾರ, ದೊಡ್ಡಬಳ್ಳಾಪುರ, ದಾವಣಗೆರೆ, ತುಮಕೂರು ಈ ಕಡೆಯಿಂದ ಎಲ್ಲರೂ ಬಂದಿದ್ದೀವಿ. ನಮ್ಮ ಬೇಡಿಕೆ ಏನಪ್ಪ ಅಂತಂದರೆ, ನಾವು ಸೂಪರ್ ಗ್ರೇಡ್ ಗುತ್ತಿಗೆದಾರರ ಸಂಘದಿಂದ ನಮ್ಮ ಸುಮಾರು ಬೇಡಿಕೆಗಳನ್ನ ನಾವು ಈಗ ಆಲ್ರೆಡಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿ ಅವ್ರಿಗೆ, ಮಾನ್ಯ ಜಾರ್ ಸಾಹೇಬ್ರಿಗೆ ಕೊಟ್ಟಿದ್ವಿ. ಆದರೆ ಅವರು ಕೊಟ್ಟಂಥ ಏನು ಲೆಟ್ರುಗಳ್ನು ಇವರು ನಮ್ಮ K P T C L ಇಲಾಖೆಯವರು ಪರಿಗಣಿಸ್ತಾ ಇಲ್ಲ. ನಾವೀಗ ಆಲ್ರೆಡಿ ಗುತ್ತಿಗೆದಾರರ ಸಂಘದಿಂದ ನಾವು ಮನವಿ ಮಾಡ್ಕೊಂಡ್ವಿ. ಟೆಂಡರ್ ಕರೆದಿದ್ದಾರೆ. ಟೆಂಡರಲ್ಲಿ ಕಾಂಟ್ರಾಕ್ಟರ್ಗಳಿಗೆ ಸರ್ವಿಸ್ ಚಾರ್ಜ್ನ ಕೋಟ್ ಮಾಡೋಕ್ಕೆ ಅವಕಾಶ ಕೊಡದಲೆ ಅವರೇನೆ ಇಷ್ಟು ಪರ್ಸೆಂಟು ಐದು ಪರ್ಸೆಂಟಿಗೆ ಮಾಡಿ ಮಾಡಿ ಮಾಡಲಿದ್ದೀರಿ ಹೋಗಿ, ನಾವು ತಮಿಳ್ನಾಡಿನವ್ರಿಗೆ ಆಂಧ್ರದವ್ರಿಗೆ ಸಿಂಗಲ್ ಏಜೆನ್ಸಿ ಕೊಡ್ತೀವಿ ಅಂತ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಈಗ ನಾವು ಟೆಂಡರ್ ಹಾಕಿದ್ದೀವಿ, ಐದು ಪರ್ಸೆಂಟ್ ಕೊಡ್ತಾರೆ. ಐದು ಪರ್ಸೆಂಟ್ ಅಂದರೆ ಏಳು ಏಳುವರೆ ಸಾವಿರ ರೂಪಾಯಿ ಆಗುತ್ತೆ. ಒಂದು ಸ್ಟೇಷನಲ್ಲಿ ಮೇಂಟೆನೆನ್ಸ್ ಮಾಡಬೇಕಾದ್ರೆ, ಡಿಪಾರ್ಟ್ಮೆಂಟ್ನವ್ರನ್ನೇ ಮೇಂಟೈನ್ ಮಾಡಬೇಕಾದ್ರೆ ಹದಿನಾಲ್ಕರಿಂದ ಹದಿನೈದು ಲಕ್ಷ ಖರ್ಚಾಗುತ್ತೆ. ನಾವು ಕೇವಲ ಎರಡು ಲಕ್ಷಕ್ಕೆ ನಾವು ಇವತ್ತು ಸ್ಟೇಷನ್ನ ಮೇಂಟೆನೆನ್ಸ್ ಮಾಡ್ತಾಯಿದ್ದೀವಿ. ಆದ್ರೂ ಒಂದು ಜನ ಸ್ಟೇಷನಲ್ಲಿ ಏನಾದರೂ ಅನಾಹುತಗಳು ಅಂದರೆ ಆಕ್ಸಿಡೆಂಟ್ಸ್ ಆದರೆ ಅದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಕಾಂಟ್ರಾಕ್ಟೇ ಕೊಡಬೇಕು ಅಂತೇಳಿ ನಮ್ಮನ್ನ ಶೋಷಣೆ ಮಾಡ್ತಾರೆ. ನಾವು ಟೆಂಡರಲ್ಲಿ ಕೋಟ್ ಮಾಡ್ಕೊಳಕ್ಕೂ ಅವಕಾಶ ಕೊಡ್ತಾ ಇಲ್ಲ. ಜೀತ ಪದ್ಧತಿ ನಮಗೆ ಸಾಲ್ವ್ ಮಾಡ್ತಾ ಇಲ್ಲ. ಜೀತ ಪದ್ಧತಿ ಜೀತನೇ ಮಾಡಿ ಅನ್ನೋ ಲೆಕ್ಕಕ್ಕೆ ನಾವು ಮಾಡ್ತಾವ್ರೆ. ನಾವು ಕೇಳೋ ಬೇಡಿಕೆ ಏನಪ್ಪ ಅಂದರೆ, ಟೆಂಡರಲ್ಲಿ ಒಂದು ಹತ್ತು ಪರ್ಸೆಂಟ್ ಫಿಕ್ಸ್ ಮಾಡಿ ಕೋರ್ಟ್ ಮಾಡೋಕ್ಕೆ ನಮ್ಗೆ ಅವಕಾಶ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು, ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು, ಮಾನ್ಯ ಜಾರ್ಜ್ ಸಾಹೇಬರು ಅವ್ರಿಗೆಲ್ಲ ಮನವಿ ಕೊಟ್ಟಿದ್ವಿ. ಅವರ ಮನವಿ ಪ್ರಕಾರ ಒಪ್ಕೊಂಡು ಅವರು K P T C L ಆಫೀಸರ್ಗಳು letter ಕಳಿಸಿರು. K P T C L ಆಫೀಸರ್ಗಳು ಆ ಲೆಟ್ರನ್ನ ಪಾಸ್ ಮಾಡ್ದಲೇ ಇನ್ನೂ ಫೈಲ್ನ ಮಡಿಕೊಂಡು ನಮ್ಮನ್ನು ಇವತ್ತು ನಾಳೆ ಇವತ್ತು ನಾಳೆ ಅಂತ ತಿರುಗಿಸ್ತಾರೆ. ಸುಮಾರು ಈಗ ಅವ್ರಿಗೆ ಎಮ್ ಡಿ ಆಫೀಸಿಗೆ ಬಂದು ಈಗಾಗಲೇ ಎರಡು ತಿಂಗಳಾಯಿತು. ಎರಡು ತಿಂಗಳಾದ್ರೂ ಎಮ್ ಡಿ ಅವರಾಗಲಿ ಡಿ ಟಿ ಅವರಾಗಲಿ ಪರಿಗಣನೆಗೆ ತೊಗೊಂಡಿಲ್ಲ. ನಮಗೆ ತುಂಬ ತೊಂದರೆ ಆಗ್ತಾಯಿದೆ. ಈಗ ನಾವು ಇವರು ಏನು ಪರಿಗಣನೆ ತೊಗೊಂಡು ನಮ್ಮ ಬೇಡಿಕೆ ಈಡೇರಿಸಲಿಲ್ಲ ಅಂದರೆ ನಾವು ದಯಮರಣಕ್ಕೆ ಅರ್ಜಿ ಹಾಕ್ಕೊಂಡಿದ್ದೀವಿ. ಇವಾಗ ನಾವು ಇದೇ ಥರ ಆದರೆ ನಮ್ಮ ಮಕ್ಕಳು ಮರಿ ಓದಿಸೋದು ಹೆಂಗೆ, ಬರ್ಸೋದು ಹೆಂಗೆ? ಐದು ಪರ್ಸೆಂಟ್ ಕೊಟ್ಟರೆ ನಾವು ಹೆಂಗೆ ಮಾಡೋದು ಅಂತ ನಮ್ಮ ಬೇಡಿಕೆಗಳ್ನ ಇಟ್ಟಿದ್ದೀವಿ ಸ್ವಾಮಿ.
ನಮಸ್ಕಾರ. ಸೂಪರ್ಗ್ರೇಡ್ ಕಾಂಟ್ರಾಕ್ಟರ್ ಅಸೋಸಿಯೇಷನ್, ನಾವು ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು. ನಾವು ಬೇಡಿಕೆ ಅಂದರೆ ಭಾಳಷ್ಟು ನಮ್ಮ ಬೇಡಿಕೆ ಅದಾವ, ಇನ್ನೂ ಅಂತ ಯಾವುದು ಬೇಡಿಕೆ ಆಗಿಲ್ಲ. ನಮ್ಗೆ ಬರೀ ಒಂದು ಇಪ್ಪತ್ತು ಸಾವಿರ ಕೊಡಲಿಕ್ಕೆ ಇವ್ರು ಇನ್ನು ಮುಂದೆ ನೋಡ್ತಾರೆ. ನಾವು ಪ್ರತಿ ತಿಂಗಳ ಹದಿನಾಲ್ಕು ಲಕ್ಷ ಗೌರ್ಮೆಂಟಿಗೆ ಪ್ರಾಫಿಟ್ ಒಂದು ಸ್ಟೇಷನ್. ಹಂಗೆ ನೋಡಿದರೆ ಇಡೀ ಕರ್ನಾಟಕನಾಗ ಒಂದು ಸಾವಿರ ಎರಡು ನೂರು ಕೋಟಿ ಪ್ರಾಫಿಟ್ ಆಗತ್ತೆ. ಬರೀ ಮತ್ತು ಎರಡು ಲಕ್ಷ ನಮ್ಗೆ ಕೊಡಕ್ಕೆ ಅವ್ರು ಇನ್ನು ಮುಂದೆ ಮಾಡ್ತಾರೆ. ನಮಗೇನು ಪಗಾರ ಬರೋದಿಲ್ಲ, ನಾವು ದುಡಿಯೋದು ಇದ್ರ ಮೇಲೆ. ನಮ್ಮೆಲ್ಲ ಮನೆದಾರ, ನಮ್ಮ ಹುಡುಗರು ಇರ್ತಾರೆ, ಎಲ್ಲ ನಾನು ಇದರ ಮೇಲೆ ಡಿಪೆಂಡ್ ಆಗ್ತದೆ. ಇದು ಆಗಿಲ್ಲ ಅಂದರೆ ನಾವು ಮತ್ತೆ ಬಹಳ ದೊಡ್ಡ ಹೋರಾಟ ಮಾಡ್ತೀವಿ ಅಂತ ನಾವು ಎಲ್ಲರೂ ಮನವಿನೂ ಕೊಟ್ಟಿವಿ. ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು ಕೊಟ್ಟಿವಿ, ಉಪಮುಖ್ಯಮಂತ್ರಿ ಕೊಟ್ಟಿವಿ, ನಮ್ಮ ಇಂಧನ ಇಲಾಖೆ ಸಚಿವರಿಗೆ ಕೊಟ್ಟಿವಿ. ಆದರೆ ಯಾರೂ ಇಲ್ಲಿ ಬಂದು ನಮ್ಗೆ ನೋಡಿ ಅದು ಯಾರು ಬೇಕಾದ್ರೆ ಆಗ್ತಾ ಇಲ್ಲ. ಇವತ್ತು ಅವ್ರು ಬಂದು ನಮ್ಮ ಕಡೆ ಮನವಿ ತಗೊಂಡು ನಮ್ಗೆ ಬೇಕಾ ಬೇಗ ಬೇಗ ಅದ್ರ ನ್ಯಾಯ ಕೊಡ್ಬೇಕಂತ ನಾನು ವಿನಂತಿಸುತ್ತೇನೆ. ನಮ್ದು ವಿಲಾಸ್ ಗೋಸ್ವಾಮಿ, ಬೆಳಗಾವಿ ಜಿಲ್ಲಾ.